ಕಷ್ಟದಲ್ಲಿ ಇದ್ದಾಗ ಒಮ್ಮೆ ಈ ಅಮ್ಮನನ್ನು ನೆನೆಸಿದರೆ ಸಾಕು, ಎಲ್ಲ ಕಷ್ಟಗಳು ತಂತಾನೇ ಮಾಯವಾಗುತ್ತವೆ. ಒಮ್ಮೆ ಬಂದರೆ ಸಾಕು, ಅಮ್ಮನ ದರ್ಶನ ಮಾಡಿದರೆ ಮನಸ್ಸಿಗೆ ಅಷ್ಟು ಶಾಂತಿ ಸಿಗುತ್ತದೆ. ಅದು ಮಾತಿನಲ್ಲಿ ಹೇಳಲಾಗದ ಅನುಭವ. ಇಂತಹ ಶಕ್ತಿಯುಳ್ಳ ದೇವಸ್ಥಾನದಲ್ಲಿ ನಾವು ಇಂದು ಒಂದು ಸುತ್ತು ಹೋಗೋಣ. ನಮಸ್ಕಾರ ಪ್ರೇಕ್ಷಕರೇ, ನಿಮಗೆಲ್ಲ ಭಕ್ತಿ ದೇಗುಲ ಯೂಟ್ಯೂಬ್ ಚಾನಲ್ಗೆ ಹೃತ್ಪೂರ್ವಕ ಸ್ವಾಗತ. ಇಂದು ನಾವು ಉಡುಪಿ ಜಿಲ್ಲೆಯಿಂದ ಸುಮಾರು 3 ಕಿಲೋಮೀಟರ್ ದೂರದಲ್ಲಿರುವ ಅಂಬಲಪಾಡಿ ಶ್ರೀ ಜನಾರ್ದನ ಹಾಗೂ ಮಹಾಕಾಳಿ ದೇವಸ್ಥಾನದ ಬಗ್ಗೆ ತಿಳಿಯೋಣ ಬನ್ನಿ. ಉಡುಪಿ ಎಂದರೆ ಒಂದು ಸುಂದರವಾದ ಕರಾವಳಿ ನಗರ. ಸಮುದ್ರದ ಅಲೆಗಳ ಸೊಗಸು, ಬೀಚ್ಗಳ ಶಾಂತಿ, ಮಣಿಪಾಲದ ವಿದ್ಯಾಪೀಠಗಳ ಪ್ರಖ್ಯಾತಿ, ಸುಸಜ್ಜಿತವಾದ ಹಾಸ್ಪಿಟಲ್ ಇವೆಲ್ಲವೂ ಸೇರಿ ಉಡುಪಿ ನಗರಿಯ ವಿಶಿಷ್ಟತೆಯನ್ನು ಹೆಚ್ಚಿಸಿವೆ. ಇಲ್ಲಿ ಮಲ್ಪೆ ಬೀಚ್, ಬಂದರು, ಸೈಂಟ್ ಮೇರೀಸ್ ದ್ವೀಪ ಮತ್ತು ಶ್ರೀಕೃಷ್ಣ ಮಠದಂತಹ ಅನೇಕ ಆಕರ್ಷಣೆಗಳಿವೆ. ಇಂದು ನಾವು ತಿಳಿಯ ಹೊರಟಿರುವುದು ಉಡುಪಿ ತಾಲೂಕಿನಲ್ಲಿರುವ ಒಂದು ಪವಿತ್ರ ಕ್ಷೇತ್ರದ ಬಗ್ಗೆ, ಅಂಬಲಪಾಡಿಯ ಶ್ರೀ ಜನಾರ್ದನ ಮತ್ತು ಮಹಾಕಾಳಿ ಅಮ್ಮನವರ ದೇವಾಲಯ. ಈ ದೇವಸ್ಥಾನವು ಭಕ್ತರಿಗೆ ನಂಬಿಕೆಯ ನಿಲಯವಾಗಿದ್ದು ದೈವಿಕ ಶಕ್ತಿಯ ಕೇಂದ್ರವಾಗಿದೆ. ಇಲ್ಲಿ ದೇವಿಯ ದರ್ಶನ ಪಡೆದರೆ ಎಲ್ಲ ಕಷ್ಟಗಳು ದೂರಾಗಿ ಮನಸ್ಸಿಗೆ ಶಾಂತಿ, ಸಮಾಧಾನ ದೊರೆಯುತ್ತವೆ. ಬನ್ನಿ, ಈ ದೇವಾಲಯದ ಬಗ್ಗೆ ಮತ್ತಷ್ಟು ತಿಳಿಯೋಣ. ಅಂಬಲಪಾಡಿ ಎಂದರೆ ಅಮ್ಮನ ಕಾಡು ಎಂದರ್ಥ. ಈ ದೇವಾಲಯದ ಇತಿಹಾಸವು ಹೀಗಿದೆ. ಪುರಾಣದ ಪ್ರಕಾರ ಕುಕ್ಕುಡ ಎಂಬ ರಾಕ್ಷಸ ಈ ಪ್ರದೇಶವನ್ನು ಆಕ್ರಮಿಸಿ ಜನರಿಗೆ ತೊಂದರೆ ನೀಡುತ್ತಿದ್ದ. ಆ ಸಮಯದಲ್ಲಿ ಮಹಾಕಾಳಿ ದೇವಿ ತನ್ನ ದೈವಿಕ ಶಕ್ತಿಯಿಂದ ಆ ರಾಕ್ಷಸನನ್ನು ಸಂಹರಿಸಿ ಜನರ ಕಷ್ಟವನ್ನು ನೀಗಿಸಿದಳು ಮತ್ತು ಅವರ ಕಷ್ಟಗಳನ್ನು ಪರಿಹರಿಸಲೆಂದು ಶಾಶ್ವತವಾಗಿ ಇಲ್ಲೇ ನೆಲೆ ನಿಂತಳು. ಒಂದು ರಾತ್ರಿ ದೇವಿಯು ಭಕ್ತರ ಕನಸಿನಲ್ಲಿ ಬಂದು ನನಗಾಗಿ ಇಲ್ಲೇ ದೇವಾಲಯ ನಿರ್ಮಿಸಿ ಎಂದು ಆಜ್ಞಾಪಿಸಿದಳು. ಪ್ರಾರಂಭದಲ್ಲಿ ಭಕ್ತರು ದೇವಿಯನ್ನು ಕಲ್ಲಿನ ರೂಪದಲ್ಲಿ ಪೂಜಿಸುತ್ತಿದ್ದರು. ನಂತರ 6 ಅಡಿ ಎತ್ತರದ ಮರದ ಮೂರ್ತಿಯನ್ನು ಪೂಜಿಸಲು ಆರಂಭಿಸಿದರು. ಇಂದಿಗೂ ಆ ಕಲ್ಲು ಹಾಗೂ ಮರದ ಮೂರ್ತಿ ಎರಡೂ ಪೂಜೆಯ ಭಾಗವಾಗಿವೆ. ಶ್ರೀ ಜನಾರ್ದನ ದೇವರು ಮಹಾಕಾಳಿ ದೇವಿಯ ಹುಡುಕಾಟದಲ್ಲಿ ಇಲ್ಲಿಗೆ ಬಂದರಂತೆ. ಹಾಗೆ ಬಂದವರು ಭಕ್ತರ ರಕ್ಷಣೆಗೆ ಎಂದು ಇಲ್ಲಿಯೇ ನೆಲೆ ನಿಂತರು ಎಂಬ ನಂಬಿಕೆ ಇದೆ.
ಈ ಸ್ಥಳವನ್ನು ದೇವಿಯೇ ಆಯ್ಕೆ ಮಾಡಿದ ಪವಿತ್ರವಾದ ಪುಣ್ಯಭೂಮಿ ಎಂದು ಪುರಾಣಗಳು ಹೇಳುತ್ತವೆ. ಮಹಾಕಾಳಿ ದೇವಿಯ ಆರಾಧನೆ ಮಾಡಿದರೆ ಐಶ್ವರ್ಯ, ಆರೋಗ್ಯ ಮತ್ತು ಶಾಂತಿ ದೊರೆಯುತ್ತದೆ ಎಂಬ ನಂಬಿಕೆ ಇದೆ. ಒಂದು ಮಾಹಿತಿಯ ಪ್ರಕಾರ ಇಲ್ಲಿ ಮಹಿಳೆಯೊಬ್ಬರು ಶ್ರೀ ಜನಾರ್ದನ ಸ್ವಾಮಿಯ ದರ್ಶನಕ್ಕಾಗಿ ಬಂದಿದ್ದರು. ಮಧ್ಯಾಹ್ನದ ಸಮಯವಾಗಿದ್ದರಿಂದ ದೇವಾಲಯದ ಬಾಗಿಲು ಹಾಕಿರುತ್ತದೆ. ತುಂಬಾ ದೂರದಿಂದ ಬಂದರೂ ಶ್ರೀದೇವರ ದರ್ಶನ ಸಿಗಲಿಲ್ಲವೆಂದು ಆ ಮಹಿಳೆ ತುಂಬಾ ನೊಂದುಕೊಳ್ಳುತ್ತಾರಂತೆ. ಆಗ ಒಬ್ಬ ಮಹಿಳೆ ಬಂದು ಅವರಿಗೆ ಸಾಂತ್ವನ ಹೇಳಿ ದೇವರ ಗಂಧ ಪ್ರಸಾದ ನೀಡಿದರಂತೆ. ನಂತರ ತಿಳಿದು ಬಂದಂತೆ ಅದು ಬೇರೆ ಯಾರೂ ಅಲ್ಲ, ಭಕ್ತರ ಕಷ್ಟಕ್ಕೆ ಸ್ಪಂದಿಸುವ ತಾಯಿ ಶ್ರೀ ಮಹಾಕಾಳಿ ಅಮ್ಮನವರೇ ಎಂದು. ಅಮ್ಮ ತಾನೇ ಬಂದು ಪ್ರಸಾದ ನೀಡಿದ ಜಾಗ ಇಂದಿಗೂ ಶ್ರೀ ಜನಾರ್ದನ ಸ್ವಾಮಿ ದೇವರ ಬಾಗಿಲಿನ ಬಲಭಾಗದಲ್ಲಿ ನಾವು ಈಗಲೂ ಕಾಣಬಹುದು. ಈ ದೇವಾಲಯದಲ್ಲಿ ದೇವಿಯ ದರ್ಶನ ಸೇವೆ ಬಹಳ ಪ್ರಸಿದ್ಧ. ಅಂದರೆ ಸ್ವತಃ ಆ ತಾಯಿಯೇ ದರ್ಶನ ಪಾತ್ರೆಯ ಮೇಲೆ ಬಂದು ಭಕ್ತರ ಕಷ್ಟಗಳನ್ನು ಕೇಳಿ ಪರಿಹಾರವನ್ನು ಕೊಡುತ್ತಾಳೆ ಎಂಬ ನಂಬಿಕೆ. ದೇವಾಲಯಕ್ಕೆ ಬರಲಾಗದಿದ್ದರೂ ಪತ್ರದ ಮೂಲಕವೂ ಅಮ್ಮನ ಕೃಪೆ ಪಡೆಯಬಹುದು ಎಂಬಂತೆ ಮಾಹಿತಿ ಇದೆ. ಈ ದರ್ಶನವು ಪ್ರತಿ ಶುಕ್ರವಾರ ಸಂಜೆ ನಡೆಯುತ್ತದೆ. ಈ ಸಮಯದಲ್ಲಿ ದೇವಸ್ಥಾನವು ಜನರಿಂದ ಕಿಕ್ಕಿರಿದು ತುಂಬಿರುತ್ತದೆ. ಇಲ್ಲಿ ಭಕ್ತರ ಅನುಭವಗಳನ್ನು ಕೇಳುವುದೇ ಒಂದು ರೋಮಾಂಚನ ಅನುಭವ, ಯಾವುದೋ ಒಂದು ಕಾಣದ ಸೆಳೆತ. ಅಮ್ಮನನ್ನು ನೋಡಿದ ಕ್ಷಣ ಅರಿವಿಲ್ಲದೆ ಜಾರುವ ಕಣ್ಣೀರ ಹನಿ, ಅವಳ ಪಾದಗಳನ್ನು ನೋಡುವಾಗ ಸಿಗುವ ಸಮಾಧಾನ. ಸ್ವಲ್ಪ ಹೊತ್ತು ಅಲ್ಲಿ ಕುಳಿತು ಅಮ್ಮನ ಧ್ಯಾನ ಮಾಡಿದರೆ ಸಾಕು, ಮನದ ಭಾರವೆಲ್ಲ ಕರಗಿ ಅಲ್ಲಿ ಶಾಂತಿ, ಸಮಾಧಾನ, ಧನ್ಯತೆ ಇರುತ್ತದೆ. ಕೆಟ್ಟ ದೃಷ್ಟಿಯಿಂದ ಮನೆಯನ್ನು ಕಾಯಲೆಂದು ಅಮ್ಮನ ರಕ್ಷಾಫಲ ತಂದು ಕಟ್ಟಿದರೆ ಸ್ವತಃ ಅಮ್ಮನೇ ಬಂದು ಮನೆಗೆ ಆಶೀರ್ವಾದ ನೀಡಿದಷ್ಟು ಸಮಾಧಾನ.
ಈ ದೇವಸ್ಥಾನವನ್ನು ಬಲ್ಲಾಳರು ವಂಶಪಾರಂಪರೆಯಿಂದ ನಡೆಸಿಕೊಂಡು ಬರುತ್ತಿದ್ದಾರೆ. ದೇವಾಲಯದ ನಿರ್ಮಾಣ ಶೈಲಿ ದ್ರಾವಿಡ ಮತ್ತು ಕೇರಳ ಶೈಲಿಯ ಸಂಯೋಜನೆಯಾಗಿದೆ. ಪ್ರತಿ ವರ್ಷ ನವರಾತ್ರಿ ಉತ್ಸವವನ್ನು ಭಕ್ತಿಯಿಂದ ಅದ್ಧೂರಿಯಾಗಿ ಆಚರಿಸಲಾಗುತ್ತದೆ. ಫೆಬ್ರವರಿಯಲ್ಲಿ ರಥೋತ್ಸವವನ್ನು ಹಾಗೂ ನವರಾತ್ರಿಯ ಸಮಯದಲ್ಲಿ ಚಂಡಿಕಾ ಹೋಮ ಕೂಡ ಇಲ್ಲಿ ನಡೆಯುವ ಪ್ರಮುಖ ಆಚರಣೆಗಳಾಗಿವೆ. ಈ ದೇವಾಲಯದ ವಿಶೇಷ ಶ್ರೀ ಮಹಾಕಾಳಿ ಅಮ್ಮ ಹಾಗೂ ಜನಾರ್ದನ ಸ್ವಾಮಿ ಒಟ್ಟಿಗೆ ನೆಲೆ ನಿಂತಿರುವುದು. ನೋಡಿದಿರಲ್ಲ ವೀಕ್ಷಕರೇ, ಇದು ಅಂಬಲಪಾಡಿಯ ಅಮ್ಮನ ಮಹಿಮೆ. ನೀವು ಉಡುಪಿಗೆ ಎಂದಾದರೂ ಬಂದರೆ ನೀವು ಒಮ್ಮೆ ಭೇಟಿ ಕೊಡಿ, ಆ ತಾಯಿಯ ಸನ್ನಿಧಿಯ ದಿವ್ಯತೆಯನ್ನು ಪಡೆದುಕೊಳ್ಳಿ. ಮತ್ತೊಮ್ಮೆ ಇನ್ನೊಂದು ವಿಡಿಯೋದೊಂದಿಗೆ ಈ ದೇವಸ್ಥಾನದಲ್ಲಿ ನನಗಾದ ಒಂದು ಅದ್ಭುತವಾದ ಧನ್ಯತೆಯ ಅನುಭವವನ್ನು ನಿಮ್ಮ ಮುಂದೆ ಹಂಚಿಕೊಳ್ಳುತ್ತೇನೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಮೊದಲ ಬಾರಿಗೆ ನೋಡುತ್ತಿದ್ದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಬೆಂಬಲ, ನಿಮ್ಮ ಪ್ರೋತ್ಸಾಹವೇ ನಮ್ಮ ಶಕ್ತಿ.